Hi, good morning, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಹಳ್ಳಿಯಲ್ಲಿ ಎರಡನೇ ದಿನ ಏನೆಲ್ಲ ಮಾಡಿದ್ವಿ ಅಂತ ಈ ಲಾಗ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೆ ದೋಸೆ. ಓಕೆ ಬಾ, ಇಲ್ಲಿ ತೋರಿಸ್ತೀವಿ. ಇಲ್ಲೇ ಗ್ರೀನ್ ಕಪ್ಪೆಣ್ಣ ಕಪ್ಪೆಣ್ಣ ಓಡೋಯ್ತು, ಕಪ್ಪೆಣ್ಣ ಓಡೋಯ್ತು.
ಕಲ್ಲು
ಅಲ್ಲ ಹಿಡಿತ್ಲ ತಿರುಗು ಮಗ. ಇವತ್ತು ನಾವು ತೋಟಕ್ಕೆ ಬಂದಿದ್ದೀವಿ, ನಾನು ಯುಕ್ತ. ತಿಂಡಿ ಎಲ್ಲ ತಿಂದಾದ್ಮೇಲೆ ಸುಮಾರು ಹನ್ನೊಂದು ಗಂಟೆ ಮೇಲೆ ಆಯಿತು. ಇವಾಗ ತೋಟಕ್ಕೆ ಬಂದಿದ್ದೀವಿ, ಒಂದು ರೌಂಡ್ ತಿರ್ಕೊಂಡು ಬರೋಣ ಅಂತ. ಮಳೆ ಸ್ವಲ್ಪ ಕಡಿಮೆ ಇದೆಯಲ್ಲ, ಸೊ ನೋಡಿದ್ಯಾ ನೋಡಿದ್ಯಾ ಡುಪ್ಪಳೆ ಅಂತ ಹೇಳು. ಸಾಂಗೇ ಬಿತ್ತು, ಸಾಂಗೆ. ಹ್ಞೂ ನೋಡು, ಬಟರ್ಫ್ಲೈ ಎಲ್ಲ ಇದ್ದು ಇಲ್ಲಿ. ಬಟರ್ಫ್ಲೈ ಬಟರ್ಫ್ಲೈ ಎಲ್ಲಿಗೆ? ತಡ ತಡ ಅಮ್ಮನ ನಡ್ಸ್ಕೊಡ್ತೀವಿ. ಸಾವಕಾಶಗೂ ಸಾವಕಾಶ.
ರೋಡಲ್ಲಿ
ಹ್ಞೂ ಎಂತ ಇದ್ದು
ಬಿಡತ್ತೆ.
ಗೊತ್ತಾ? ಎಲ್ಲಿ ನೋಡಿದ್ರು? ಹಾಂ, ಓಕೆ ಓಕೆ ಓಕೆ. ಎಲ್ಲಿ ನೋಡಿದ್ರು ನೀರು ಹರಿತಾ ಇದೆ. ಹ್ಞೂ ಹೌದಲ್ಲ. ಮನೇಲೇ ಕುತ್ಕೊಂಡಿದ್ರೆ ಬೋರ್ ಆಗುತ್ತೆ ಅಂತ ಹಾಗೆ ಒಂದು ರೌಂಡ್ ತಿರುಗ್ತಾ ಇದ್ದೀವಿ. ಮನೇಲಾದರೆ ಒಂದಷ್ಟು ಕೆಲಸ ನಾವೇ ಮಾಡಬೇಕಾಗಿರುತ್ತೆ. ಪಾತ್ರೆ ತೊಳಿ, ಬಟ್ಟೆ ತೊಳಿ, ಗುಡ್ಸು ಒರೆಸು, ಮನೆ ಕ್ಲೀನ್ ಮಾಡು, ಅಡುಗೆ ಮಾಡು ಎಲ್ಲ ಇರುತ್ತೆ. ಇಲ್ಲಾದರೆ ಅಮ್ಮ ಮಾಡ್ತಾರೆ, ನಾನು ಹೆಲ್ಪ್ ಮಾಡಿದ್ರೆ ಆಯಿತು ಅಷ್ಟೇ.
ಕುಂಬಳ
ಎಲ್ಲಿ ಬಂದು ಹೇಳು ನೀನು? ಹ್ಞೂ ಇದೆಂಥದ್ದು ಮತ್ತೆ ತೋಟ ಅಲ್ದ, ತೋಟ ಅಲ್ದ ಇದು?
ಬಟರ್ಫ್ಲೈ ಬಂತು, ಬಟರ್ಫ್ಲೈ ಬಂತು.
ಹೊತ್ತು ತೋಟ ಎಲ್ಲ ಸುತ್ತಾಡಿದ್ವಿ. ಯುಕ್ತಳು ಕೂಡ ಅಲ್ಲಿ ನೀರೆಲ್ಲ ಇರುತ್ತಲ್ಲ, ಆಟ ಆಡಿದ್ಲು. ಆಮೇಲೆ ಬಿದ್ದಿರೋ ಮರ ಜೋಕಾಲಿ ಆಡ್ತಿದ್ವಲ್ಲ, ಯುಕ್ತಳಿಗೂ ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ಒಂದು ರೌಂಡ್ ಜೋಕಾಲಿ ಆಡಿಸ್ದೆ, ಅವಳಿಗೂ ಖುಷಿ ಆಯಿತು. ಇವಾಗ ಮನೆ ಕಡೆ ಹೊರಟ್ವಿ. ಎಂಥದ್ದು
ಕೆಪ್ಪನ ತೋಸು
ಕಪ್ಪೆಣ್ಣನ್ನು ತೋರ್ಸವ?
ಗಿಲ್ ಕೆಪ್ಪನ ಒಡ್ಡು.
ಹೌದಾ? ಹ್ಞೂ. ನಂತರ ಇಲ್ಲೊಂದು ಕೆರೆ ಇದೆ. ಇದರ ವಿಶೇಷತೆ ಏನು ಗೊತ್ತಾ? ನಿಮ್ಗೆ ಕೇಳಿದ್ರೆ ಆಶ್ಚರ್ಯ ಆಗ್ಬೋದು. ಹೆಣ್ಮಕ್ಳಿಗೆ ಮತ್ತು ಹೆಂಗಸರಿಗೋಸ್ಕರನೇ ಇರೋ ಕೆರೆ ಇದು. ಇವಾಗೆಲ್ಲ ಯಾರು ಯೂಸ್ ಮಾಡಲ್ಲ. ಮೊದಲೆಲ್ಲ ಹಳೆ ಕಾಲದಲ್ಲಿ ಹೆಣ್ಮಕ್ಳು ಹೆಂಗಸರೆಲ್ಲ ಪೀರಿಯಡ್ಸ್ ಆದಾಗ ಇದೇ ಕೆರೆಯಲ್ಲಿ ಬಂದು ಸ್ನಾನ ಮಾಡಿಬಿಟ್ಟು ಆಮೇಲೆ ಬಟ್ಟೆ ಒಗೆಯೋದಿದ್ರೆ ಎಲ್ಲ ಈ ಕೆರೆ ನೀರನ್ನು ಯೂಸ್ ಮಾಡ್ಕೋತಾ ಇದ್ರು. ಮೊದಲೆಲ್ಲ ಕೂಡು ಕುಟುಂಬ ಆಗಿರ್ತಿತ್ತಲ್ವ, ಮತ್ತು ಪೀರಿಯಡ್ಸ್ ಆದಾಗ ಹೊರಗಿರಲೇಬೇಕಾಗಿತ್ತು ಕಂಪಲ್ಸರಿ. ಇವಾಗಲೂ ಕೂಡ ಹಳ್ಳಿಯಲ್ಲೆಲ್ಲ ಹಾಗೇ ಇದೆ, ಪೀರಿಯಡ್ಸ್ ಆದಾಗ ಹೊರಗಿರೋದು.
ಅವರಿಗಂತ ಸ್ನಾನದ ಕೆರೆನೇ ಸಪ್ರೇಟ್ ಆಗಿತ್ತು. ಇವಾಗೆಲ್ಲ ತೋಟಕ್ಕೆ ನೀರು ಬೇಕು ಅಂತ ಆ ಕೆರೆ ನೀರನ್ನೆಲ್ಲ ಯೂಸ್ ಮಾಡ್ಕೋತಾರೆ. ತೋಟ ಎಲ್ಲ ಓಡಾಡಿಬಿಟ್ಟು ಒಂದು ರೌಂಡು ರಿಫ್ರೆಶ್ ಆಯಿತು, ಆರಾಮಾಗಿ ರೌಂಡ್ ಓಡಾಡಿಕೊಂಡು ಇವಾಗ ಹೊರಟ್ವಿ. ಅಮ್ಮ ಅಡುಗೆ ತಯಾರಿ ಮಾಡ್ತಾ ಇದ್ದಾರೆ ಮನೆಯಲ್ಲಿ. ಹಳ್ಳಿಯಲ್ಲಿದ್ದವರಿಗೆ ಇದನ್ನೆಲ್ಲ ನೋಡಿಬಿಟ್ಟು ಕೆಲಸ ಮಾಡಿ ಸುಸ್ತಾಗಿರುತ್ತೆ, ಸಾಕಾಗಿರುತ್ತೆ. ಪೇಟೆಗೆ ಹೋಗಿ ಒಂದು ನಾಲ್ಕು ದಿನ ಉಳ್ಕೊಂಡು ಬರೋಣ, ಈ ಜಂಜಾಟ ಬೇಡ ಅನಿಸುತ್ತೆ. ಪೇಟೆಯಲ್ಲಿದ್ದವ್ರಿಗೆ ಕೂಡ ಹಳ್ಳಿಗೆ ಹೋಗಿ ನಾಲ್ಕು ದಿನ ಉಳ್ಕೊಂಡು ಬರೋಣ, ಈ ಬ್ಯುಸಿ ಲೈಫ್ ಬೇಡಪ್ಪ, ಆರಾಮಾಗಿ ನಾಲ್ಕು ದಿನ ಇದ್ದು ಸುತ್ತಾಡ್ಕೊಂಡು ಬರೋಣ ಅನಿಸುತ್ತೆ. ಬಟ್ ಎರಡೂ ಲೈಫು ಅವಶ್ಯಕ ಆಗಿರುತ್ತೆ, ಅನಿವಾರ್ಯ ಕೂಡ ಆಗಿರುತ್ತೆ ತುಂಬ ಜನರಿಗೆ. ಹಾಗೆ ಹಳ್ಳಿ ಜೀವನ ಆಗಲಿ ಪಟ್ಟಣದ ಜೀವನ ಆಗಲಿ ಎರಡೂ ಕೂಡ ಸುಲಭ ಕೂಡ ಅಲ್ಲ. ಅಲ್ಲಿದ್ದವರು ಇಲ್ಲಿ ವಾವ್ ಅಂತೀವಿ, ಇಲ್ಲಿದ್ದವರು ಅಲ್ಲಿ ವಾವ್ ಅಂತೀವಿ ಅಷ್ಟೇ. ಇವಾಗ ಜಸ್ಟ್ ಇಲ್ಲಿ ಕಾಮೆಂಟ್ಸ್ ಎಲ್ಲ ಓದ್ತಾ ಇದ್ದೆ, ಆಗ ಇಲ್ಲಿ ಹಳ್ಳಿಯಲ್ಲಿದ್ದವರು ಅದನ್ನು ರಿಯಾಲಿಟಿನೂ ಹೇಳಬೇಕಿತ್ತು ಅಂತ ಹೇಳಿದಾಗ ಸೊ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಮನೆಗೆ ಬಂದ ತಕ್ಷಣ ಅಮ್ಮ ಹೆಚ್ಚಿ ಕೊರೆದೆಲ್ಲ ಇಟ್ಟಿದ್ರು ಮಧ್ಯಾಹ್ನ ಅಡುಗೆಗೆ. ಇವಾಗ ಅಡುಗೆ ಕೂಡ ರೆಡಿ ಮಾಡಿದ್ದಾಯಿತು. ಯುಕ್ತ ಇಲ್ಲಿ ಅಜ್ಜನ ಜೊತೆ ಆಟ ಆಡ್ತಿದ್ದಾಳೆ. ಅಪ್ಪ ದೇವ್ರ ಪೂಜೆನ ಮಾಡಿಬಿಟ್ಟು ಮೊಮ್ಮಗಳ ಜೊತೆ ಆಟ ಆಡ್ತಿದ್ದಾರೆ. ಹಾಗಲಕಾಯಿ ಪಲ್ಯ ಮಾಡಿದ್ವಿ, ಹಾಗೆ ಮಿಕ್ಸ್ಡ್ ವೆಜಿಟೇಬಲ್ ಸಾಂಬಾರು ಮಾಡಿದ್ವಿ, ಜೊತೆಗೆ ಒಂದು ಬದನೆಕಾಯಿ ಹಸಿಯನ್ನು ಮಾಡಿದ್ವಿ. ಊಟ ಕೂಡ ರೆಡಿಯಾಗಿದ್ದಾಯಿತು. ಮಧ್ಯಾಹ್ನ ಮೇಲೆ ಚಕ್ಲಿ ಕಂಬಳ ಮಾಡೋಣ ಅಂತ ಬೇಗ ಬೇಗನೆ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಊಟ ಮಾಡಿದ್ದಾಯಿತು. ಸ್ಕೂಲಿಗೆ ಹೋಗ್ತೀನಿ,
ದಾಳಿ ದಾಳಿ ಹೋದಾತು. ಹಾ.
ಕಾಲೇಜ್ ಅಡ ಈಗ.
ಕಾಲೇಜ್.
ಹಾಗೆ ಮಧ್ಯಾಹ್ನ ಮೇಲೆ ಚಕ್ಲಿ ಕಂಬಳ ಕೂಡ ಸ್ಟಾರ್ಟ್ ಮಾಡಿದ್ದಾಯಿತು. ಪುಷ್ಟಿ ಹಿಟ್ಟು ರೆಡಿ ಹಿಟ್ಟು ಬರುತ್ತಲ್ಲ, ಅದರಿಂದ ಚಕ್ಲಿನ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ರೆಡಿ ಹಿಟ್ಟಲ್ಲೇ ಎಲ್ಲನೂ ಕೂಡ ಮಸಾಲೆಲ್ಲ ಇರುತ್ತೆ. ಆದರೂ ನಾವು ಎಳ್ಳು ಮತ್ತು ಜೀರಿಗೆ, ಉಪ್ಪು ಎಲ್ಲ ಹಾಕಿ ಬೇಕಾದಷ್ಟು ನೀರನ್ನು ಕುದಿಸ್ಕೊಂಡು ಅದಕ್ಕೇ ಉಪ್ಪು, ಎಳ್ಳು, ಜೀರಿಗೆ ಜೊತೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ, ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕ್ಕೋಬಹುದು.
ಹಾಕೋತೀವಿ.
ಅದನ್ನೆಲ್ಲ ಹಾಕ್ಕೊಂಡು ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಪುಷ್ಟಿ ಚಕ್ಕುಲಿ ಹಿಟ್ಟಿಂದ ಚಕ್ಕುಲಿಯನ್ನು ಮಾಡ್ತಾ ಇದ್ದೀವಿ. ಹಿಟ್ಟನ್ನು ಪೂರ್ತಿ ಹಾಕಿಬಿಟ್ಟು ಕಲಸಿ ಅಷ್ಟೇ ಹಿಟ್ಟು ಹಾಕಿದೆ ಈಗ. ಬಿಸಿ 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 ಚಕ್ಕುಲಿ ಮಮ್ಮ, ಚಕ್ಕುಲಿ ಮಮ್ಮ ಎಂತ ಕೂಡ ಬಂದೆ ನೀನು? ಹಾವು ಬಂತು ಹೇಳಿ.
ಎಲ್ಲಿದ್ದ ನಾವು?
ಹಾವು ಓಡೋದು, ಹಾವು ಓಡೋಯ್ತು. ಚಕ್ಲಿ ಹಿಟ್ಟನ್ನು ಕಲಿಸ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟಿಡ್ತೀವಿ. ಅದು ಸ್ವಲ್ಪ ಚೆನ್ನಾಗಿ ಹದ ಬರುತ್ತೆ. ಆಮೇಲೆ ಚಕ್ಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇವಾಗ ಒಂದು ಅರ್ಧ ಗಂಟೆ ಬಿಟ್ಟಿಡ್ತೀವಿ.
ಸೈಡಿಗೆ ಹೋಗು, ಸೈಡು.
ಇಲ್ಲಿ ಬಾ ಸೈಡಿಗೆ. ಹಾಂ, ಬನ್ನಿ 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 ಬನ್ನಿ. Bye bye, see you. ಬಾ ಒಳಗೋಪನ ಬಾ ಈಗ. ಚಲೋ ಅಜ್ಜ. ಹಾಂ, ಗರಿ ಗರಿ ಅಜ್ಜ. ಇದು ಈ ಚಕ್ಕುಲಿ ಮಮ್ಮ ಅನಂತಂಗೆ ಕೊಟ್ಟಿಕ್ ಬಾ. ಹೆಂಗ ಅಜ್ಜು ಕೆಕ್ಕ ಬಾ, ಕೆಕ್ಕ ಬಾ, ಹೋಗು ಕೊಟ್ಟಿಕ್ ಬಾ. ಹಮ್ಮಡಲ್ಲ ಕೊಡು. ಕೊಟ್ಟಿಯಾ? ಕೊಡು ಅನಂತಂಗೆ ಕೊಡು. ಹೆಂಗಜ್ಜ ಹೇಳು. ಉಪ್ಪಜ್ಜ ಸರಿ ಅಜ್ಜ, ರುಚಿ ಅಜ್ಜ. ಹ್ಞೂ ಜಸ್ಟ್ ಒನ್ ಕೆ ಜಿ ಚಕ್ಲಿ ಹಿಟ್ಟಿನ ಚಕ್ಲಿಯನ್ನು ಮಾಡಿ ಮುಗಿಸಿದಾಯಿತು. ಇಷ್ಟ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾರೆ ಫಾಲೋ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. Thank you, thank you for watching. Bye bye.